ನಮಸ್ಕಾರ. ಸೆವೆಂಟಿ ಇಂಟು ಫಾರ್ಟಿ ಜಾಗದಲ್ಲಿ ಎಂಟುನೂರು ಗಿಡಗಳನ್ನು ಬೆಳೆಸಿದ್ದಾರೆ ಅಂದರೆ ಅದನ್ನು ಊಹೆ ಮಾಡೋಕ್ಕೂ ಸಾಧ್ಯವಿಲ್ಲ. ಹಾಗೆಯೇ ಇದರ ಹಿಂದೆ ಎಷ್ಟು ಶ್ರಮ ಹಾಕಿರ್ಬೋದು. ಇನ್ನೊಂದಷ್ಟು ಒಳಾಂಗಣ ಗಿಡಗಳನ್ನು ನೋಡುತ್ತಾ ಅವ್ರ ಮಾತನ್ನು ಕೇಳ್ತಾ ಹೋಗೋಣ ಬನ್ನಿ. ಹಾಂ.
ಹ್ಯಾಂಗಿಂಗ್ ಪಾಟ್ಸ್ ಅಂತ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ಬಟ್ಟೆಯಲ್ಲಿರೋ ಹಗ್ಗ ಮಾಡಿರೋದನ್ನು ತರಿಸ್ಕೊಂಡು ಒಂದಿರುವಂಥದ್ದು ಮೂರಿರುವಂಥದ್ದು.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಮನೆಯಲ್ಲಿ ಮರಗಳು ಉಳಿದಿರೋದನ್ನು ಸ್ಟೂಲ್ಗಳನ್ನು ಮಾಡ್ಕೊಂಡ್ಬಿಟ್ಟು ಪಾಟ್ಗಳು ಇಡೋಕ್ಕೆ ಸ್ಟೂಲ್ ಮಾಡಿಸಿದ್ದೀವಿ ವೇಸ್ಟ್ ಮರದಿಂದ.
ಹಾಂ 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 ಹಾಂ
ಹಾಗಾಗಿ ಇದೆಲ್ಲ ಇಂಡೋರ್ ಪ್ಲಾಂಟ್ಸ್.
Indoor plants.
ನಮ್ಮದು ಪೂರ್ವ ದಿಕ್ಕಿಗೆ ಮುಖ ಮಾಡಿರೋದ್ರಿಂದ ಇಷ್ಟೊತ್ತಿಗೆ ಇಷ್ಟು ಬೆಳಕಿರುತ್ತೆ, ಇಷ್ಟು ಬೆಳಕು ಈ ಗಿಡಗಳಿಗೆ ಸಾಲುತ್ತೆ.
ಹಾಂ ಹಾಂ ಹಾಂ
ಇಲ್ಲಿ ಒಂದು ಗ್ಲಾಸಿನ ಸ್ಟ್ಯಾಂಡ್ ಮಾಡಿಸ್ಬಿಟ್ಟು ಅಲ್ಲಿ ಹತ್ತು ಪಾಟ್ಗಳನ್ನು ಇಟ್ಟು ಬೇರೆ ಬೇರೆ ಥರ ಇಂಡೋರ್ ಪ್ಲಾಂಟ್ಸ್ನ ಬೆಳೆಸಿದ್ದೀವಿ.
ಹಾಂ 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 ದೊಡ್ಡ ಹ್ಞೂ ಹಾಂ
ಆಮೇಲೆ ಇದು ಕಾಫಿ ಬೇರು, ಅದನ್ನು ಸ್ಟ್ಯಾಂಡ್ ಥರ ಉಪಯೋಗಿಸ್ಕೊಂಡು ಅಲ್ಲಿ ಗಿಡಗಳಿದೆ.
ಹಾಂ ಹಾಂ
ಈಗ ಹೀಗಾಗಿ ಇಲ್ಲಿ ಮಾತಾಡ್ತಾ ಕೂತ್ರೆ ಯಾರಾದರೂ ಬಂದವರು, ಸ್ನೇಹಿತರು, ರಿಲೇಟಿವ್ಸ್ ಎಲ್ಲ ಬಂದಾಗ ಗಿಡಗಳ ಜೊತೆಗೆ ನಾವು ಕೂತಿರ್ತೀವಿ.
ಹಾಂ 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 ಆಮೇಲೆ ಎಷ್ಟು ಹಾಂ ಎಷ್ಟು ದೊಡ್ಡದಾಗಿ ಕಿಟಕಿ ಇಟ್ಟಿದ್ದೀರಲ್ಲ, ಗಾಳಿ ಬೆಳಕು ಎಲ್ಲ ಚೆನ್ನಾಗಿ.
ಹಸಿರುಮಯ ವಾತಾವರಣ ಇರುತ್ತೆ. ಹ್ಞೂ ಕಿಟಕಿ ದೊಡ್ಡದಾಗಿದೆ, ಗಾಳಿ ಬೆಳಕು ಚೆನ್ನಾಗಿ ಬರಬೇಕು.
ಹಾಂ, ಸುಮ್ಮನೆ ಪಾಟ್ ಹಿಂಗೆ ಇಟ್ಟಿದ್ದ ನೀವು ಶೋಗೆ?
ಇದೆಲ್ಲ ಮಡಕೆಗಳು ವಾಸ್ತು ಪೂಜೆಗೆ ಅಂತ ತರಿಸಿರೋದು ಗೃಹ ಪ್ರವೇಶಕ್ಕೆ.
ಹಾಂ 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 ಸರ್, ಇದೇನು ಸರ್ ಹಸಿರು ವಾಸಿ ಮನೆ ಅಂತ ಇದೆಯಲ್ಲ?
ಅದರಲ್ಲಿ ಮರಳು ತುಂಬಿಟ್ಟಿದ್ದೀವಿ, ಅದೇ ಒಂದು ಬೇರೆ ಲುಕ್ ಕೊಡುತ್ತೆ. ಭಾರತೀಯ ವಿಕಾಸ ಪರಿಷತ್ ಅಂತ ದಾವಣಗೆರೆಯಲ್ಲಿ ಒಂದು ಸಂಘಟನೆ ಇದೆ.
ಹಾಂ
ಅವರು ಕಾಂಪಿಟೇಷನ್ ಅರೇಂಜ್ ಮಾಡಿದರು.
ಹ್ಞೂ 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 ಹ್ಞೂ
ಬೇರೆ ಬೇರೆ ಯಾರ್ಯಾರ ಗಾರ್ಡನ್ ಇದೆ ಅವರ ಮನೆಗಳನ್ನು ವಿಸಿಟ್ ಮಾಡಿ ಯಾರ ಮನೆಯಲ್ಲಿ ಚೆನ್ನಾಗಿ ಗಿಡ ಎಲ್ಲ ಇದೆ ಅಂತೇಳಿ ನಮ್ಮ ಮನೆ ನೋಡಿಬಿಟ್ಟು ಹಸಿರುವಾಸಿ ಮನೆ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ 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 ಹಾಂ
ಸರ್ಕಾರ ಸರ್ಕಾರದ್ದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ತೋಟಗಾರಿಕೆ ಇಲಾಖೆ ಅವರಿಂದ ಕ ಐದು ವರ್ಷ ಸತತವಾಗಿ, ಕರೋನಾಗಿಂತ ಮುಂಚೆ ಸತತವಾಗಿ ಐದು ವರ್ಷ best home garden in Davanagere ಅಂತ ಬಂದಿದೆ.
ಹಾಂ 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 ಹ್ಞೂ ಹ್ಞೂ ಹಾಂ
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆ, ಅವರು ಪರಿಸರ ಸ್ನೇಹಿ ಮನೆ ಅಂತ ಪರಿಗಣಿಸಿದ್ದಾರೆ.
ಹಾಂ ಹಾಂ
ಅಂದರೆ ನಮ್ಮಲ್ಲಿ ವೇಸ್ಟ್ ಇಲ್ಲ, ಗಲೀಜ್ ಆಗ್ತಾ ಇಲ್ಲ, ರೈನ್ ವಾಟರ್ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ, ಸೋಲಾರ್ ಯೂಸ್ ಮಾಡಿದ್ದೀವಿ, ಹಾಗಾಗಿ ಪರಿಸರ ಸ್ನೇಹಿ ಮನೆ ಅಂತ ಪರಿಗಣಿಸಿದ್ದಾರೆ.
ಹಾಂ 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 ಇಲ್ಲಿ ಟೇಬಲ್ ಮೇಲೆ ಸಹಿತ ನೋಡಿ ಡೈನಿಂಗ್ ಹಾಲ್ ಇದು.
ಡೈನಿಂಗ್ ಹಾಲಲ್ಲಿ ಡೈನಿಂಗ್ ಟೇಬಲ್ ಮೇಲೂ ಪ್ರತಿ ಸಲ ಎಲ್ಲದೂ ಉಪಯೋಗ ಆಗಲ್ಲ, ಹಾಗಾಗಿ ಗಿಡಗಳನ್ನು ಇಟ್ಕೊಂಡಿರ್ತೀವಿ.
ಹಾಂ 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 ಹಾಂ
ಇದು ಎಲ್ಲ ಇಂಡೋರ್ ಪ್ಲಾಂಟ್ಸೇನೆ. ಹಾಗೆಯೇ ತೂಗು ಗಿಡಗಳನ್ನು ಹಾಕಿದ್ವಿ.
ಹಾಂ
ನಮ್ಮ ಮನೆ ಡೈನಿಂಗ್ ಹಾಲಿಗೆ ಒಳ್ಳೆ ಗಾಳಿ ಬೆಳಕು ಬರೋ ಹಾಗೆ ಕಿಟಕಿಗಳನ್ನು ಡಿಸೈನ್ ಮಾಡ್ಕೊಂಡಿದ್ವಿ.
ಹಾಂ ಹ್ಞೂ
ನಾವೇ ಕೇಳಿಬಿಟ್ಟು ದೊಡ್ಡ ದೊಡ್ಡ ಕಿಟಕಿಗಳನ್ನು ಇಟ್ಸ್ಕೊಂಡಿದ್ವಿ.
ಹಾಂ
ಕೈ ಸಿಗುವಂಥ ಜಾಗದಲ್ಲಿ ಓಪನ್ ಆಗುತ್ತೆ, ಹಾಗಾಗಿ ಗಾಳಿ ಬರುತ್ತೆ, ಬೆಳಕು ಚೆನ್ನಾಗೇ ಇರುತ್ತೆ.
ಹಾಂ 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 ಒಂದು ಆಶ್ಚರ್ಯ ಆಗಿದ್ದಂದ್ರೆ, ನಾನೆಲ್ಲ ಕಡೆ ಸ್ವಲ್ಪ ಗಿಡ ನೋಡ್ತಾ ಬಂದೆ, ವಾಶ್ ಬೇಸಿನ್ ಸಹಿತ ಖಾಲಿ ಇಟ್ಟಿಲ್ಲಲ್ಲ ನೀವು ಅಲ್ಲೋ.
ಅಲ್ಲಿ ಬರೀ ಸೋಪ್ ಬಿಟ್ಟರೆ ಬೇರೆ ಏನು ಜಾಗ ಇರುತ್ತೆ, ಏನು ಯೂಸ್ ಆಗಲ್ಲ.
ಹಾಂ ಹಾಂ ಹಾಂ
ಅಂಥದ್ರಲ್ಲಿ ಹಸಿರು ಕಣ್ಣಿಗೆ ತಂಪಿರುತ್ತೆ.
ಹಾಂ
ಹಾಗಾಗಿ ಸೋಪ್ ಏನು ಬೇಕು, ಲಿಕ್ವಿಡ್ ಸೋಪ್ ಇದೆ, ಈ ಸೋಪ್ ಇದೆ.
ಹಾಂ ಹಾಂ
ಜೊತೆಗೆ ಸಣ್ಣ ಸಣ್ಣ ಇದರಲ್ಲಿ ಕೆಲವು ಕಡ್ಡಿಗಳನ್ನು ಈ ರೀತಿ ನೀರಲ್ಲಿ ಇಟ್ಟಾಗ ಅಲ್ಲಿ ಬೇರು ಬರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನು ಗಿಡ ಗಿಡ ಮಾಡ್ಕೊಳ್ಬೋದು.
ಹಾಂ ಹಾಂ
ಸೊ ಅದಕ್ಕೂ ಆಗತ್ತೆ. ಕೆಲವು ಹಸಿರಿರೋದನ್ನು ನೀರಿನಲ್ಲಿ ಇಡ್ಬೋದು, ಲೋಟಗಳಲ್ಲಿ, ಹಳೆ ಲೋಟಗಳಲ್ಲೆಲ್ಲ ಇದು ಇರುತ್ತೆ.
ಹಾಂ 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 ಅಂದರೆ ನಿಮ್ಮ ಮನೆಗೆ ಬಂದವರಿಗೆ ಎಲ್ರಿಗೂ ಏನನ್ಸುತ್ತೆ ಅಂದರೆ, ಈ ಪರಿಸರದ ಬಗ್ಗೆ ನಿಮಗಿರೋ ಕಾಳಜಿ ಪ್ರೀತಿ ನೋಡಿ ನಾವು ಹೀಗೆ ಮಾಡೋಣ ಅಂತ ಅನ್ಸುತ್ತೆ. ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆ ಕ್ಷಣದಲ್ಲಂತೂ ಮನ್ಸಿಗೆ ಬಂದ್ಬಿಡುತ್ತೆ.
ನಂಗಂತ ಅನಿಸ್ತು, ನಾನು ವಾಶ್ ಬೇಸಿನ್ ಹತ್ರ
ಹಾಂ ಹಾಂ
ಇಲ್ಲಿ ಹಳೆ ಗ್ಲಾಸ್ ಇದರಲ್ಲೆಲ್ಲ ಇಡ್ಬೋದು.
ಇದು ಹೌದು.
ಟಾಯ್ಲೆಟಲ್ಲೂ ಬಿಟ್ಟಿಲ್ಲ.
ಹಾಂ, ಟಾಯ್ಲೆಟಲ್ಲೂ ಬಾಟ್ಲ್ಗಳಲ್ಲಿ ಮನಿ ಪ್ಲಾಂಟ್ ಇಟ್ಟಿದ್ದೀವಿ.
ಹಾಂ ಹಾಂ
ಬೆಳಕಿದ್ರೆ ಸಾಕು.
ಹಾಂ
ಆಮೇಲೆ ಇಲ್ಲಿ ಅದು ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳುತ್ತೆ, ಆಕ್ಸಿಜನ್ ಬಿಡ್ತಾ ಇರುತ್ತೆ.
ಹಾಂ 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 ಸರ್, ಲಿಂಬೆ ಹಣ್ಣು ಕಾಣ್ತಾ ಇದೆ.
ಲಿಂಬೆಹಣ್ಣು ಒಂದು ಗಿಡ ಇಲ್ಲಿದೆ, ನಾಲ್ಕು ವರ್ಷದ ಗಿಡ ಇದು.
ಹಾಂ ಹಾಂ ಹಾಂ
ಫಸ್ಟು ಎರಡು ವರ್ಷ ಎರಡೂವರೆ ವರ್ಷ ಆಗುವಾಗ ಹೂ ಬಿಡಕ್ಕೆ ಇದು ಹಣ್ಣು ಬಿಡಕ್ಕೆ ಶುರು ಮಾಡ್ತು.
ಹಾಂ ಹಾಂ
ಈಗ ಒಂದು ಎರಡು ವರ್ಷದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಹಣ್ಣು ಕೊಟ್ಟಿದೆ.
ಹಾಂ ಓಪ
ಅದನ್ನು ಸ್ನೇಹಿತರಿಗೆ, ಅವ್ರಿಗೆ ನಾವು ಉಪ್ಪಿನಕಾಯಿ ಹಾಕೋಕ್ಕೆ, ದಿನನಿತ್ಯದ ಬಳಕೆಗೆ ನಾವು ಎರಡು ವರ್ಷದಿಂದ ನಿಂಬೆಹಣ್ಣನ್ನು ಮಾರ್ಕೆಟಿಂದ ತಗೊಂಡೇ
ಹಾಂ ಹಾಂ
ನೀವು ತಂದಿದ್ದು
ಇಲ್ಲ.
ಹಾಂ
ಗಿಡ ತಂದಿದ್ದ ಇದು
ಹೌದು, ಅಂದರೆ ನಿಮ್ಮಿಂದನೇ ಇನ್ನು ಸಸಿ ಮಾಡಿದ್ದು.
ಓ, ವೀಣನ ಮನೆದದು.
ನೀವು ಅವತ್ತು ಒಂದು ಐವತ್ತು
ನಮ್ಮನೆ ಸಸಿದೆ. ಹೌದು, ಕೊಟ್ಟಿದ್ವಲ್ಲ, ಹಣ್ಣು
ಹಾಂ
ಕೊಟ್ಟಿದ್ವಲ್ಲ, ಅದರದ್ದೇ ಸಸಿ.
ಕೊಟ್ಟಿದ್ವಲ್ಲ ಅದೇನ.
ಹಾಂ ಕೊಟ್ಟರೆ ನಿಮ್ಮಂಥವ್ರಿಗೆ ಕೊಡ್ಬೇಕು ಸರ್ ನಿಜವಾಗಿ.
ಹಾಂ ಹಾಂ. ಆಮೇಲೆ ತೊಂಡೆ ಬಳ್ಳಿ ಬೆಳೆಸ್ಕೊಂಡಿದ್ದೀವಿ.
ಹಾಂ ಹಾಂ ಅದು ಹಾಂ ಅದು ತೊಂಡೆಕಾಯಿ ಇದೆ ನೋಡಿ, ಇನ್ನೂ ಇದೆ.
ಇದನ್ನು ಹಬ್ಬಿಸಿದಾಗ ಈಗ ಸ್ವಲ್ಪ ಒಣಗಿದೆ, ಅದು ಕಟ್ ಮಾಡಿದ್ರೆ ಹೊಸದಾಗಿ ಚಿಗುರು ಬರುತ್ತೆ. ವಾರಕ್ಕೆ ವಾರಕ್ಕೆ ಒಂದು ಕಾಲು ಕೆ ಜಿಯಷ್ಟು ತೊಂಡೆಕಾಯಿ ಸಿಗುತ್ತೆ, ನಮಗೆ ಸಾಕು.
ಹಾಂ, ನಿಮಗೆ ಸಾಕು. ಹಾಂ, ಇಲ್ಲೂ ಬಿಟ್ಟಿಲ್ಲ ಬಟ್ಟೆ ಒಗೆಯಕಲ್ಲ ಹತ್ರ.
ಆಮೇಲೆ ಇಲ್ಲಿ ಕೆಲವು ಸಸಿಗಳನ್ನು ಮಾಡ್ಕೊಳ್ಳೋಕೆ ಅಂತೇಳಿ ಖಾಲಿ ಜಾಗದಲ್ಲೆಲ್ಲ ಇಟ್ಕೊಂಡಿದ್ದೀವಿ.
ಹಾಂ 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 ಎಲ್ಲ ಬಕ್ ಹಾಂ ಹಾಂ
ಸೀಕಸದಿಂದ ಗೊಬ್ಬರ ಮಾಡೋ ವಿಧಾನ ಇದು. ಇವಾಗ ತೂತ ಇದೆ, ಹಾಗಾಗಿ ಗಾಳಿ ಹೋಗುತ್ತೆ. ಇಲ್ಲಿ ಮನೆಯಲ್ಲಿ ಏನು ತರಕಾರಿ ವೇಸ್ಟ್ ಇರುತ್ತಲ್ಲ, ಅದನ್ನು ಇಲ್ಲಿಗೆ ಹಾಕ್ಬಿಟ್ಟು ಮಣ್ಣು ಹಾಕ್ತೀವಿ.
ಹ್ಞೂ ಹಾಂ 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 ಹಾಂ
ಇಲ್ಲಿದೆ ತುಂಬಿದೆ ನೋಡಿ, ಮೂರು ಇಟ್ಕೊಂಡಿದ್ದೀವಿ ನೋಡಿ ಈ ಥರ.
ಹ್ಞೂ ಓ, ಈ ಥರ. ಹಾಂ ಹಾಂ
ಇದರಲ್ಲಿ ಈಗ ಇದು ಮುಚ್ಚೋದ್ರಿಂದ ಏನು ಇದ್ರ ಮೇಲೆ ಮಣ್ಣು ಹಾಕ್ತೀವಿ, ಆವಾಗ ಗೊಬ್ಬರ ಆಗುತ್ತೆ.
ಹಾಂ ಮಣ್ಣು ಎಷ್ಟು ದಿವ್ಸಕ್ಕೆ ಗೊಬ್ಬರ ಆಗುತ್ತದ?
ಇದು ಇವಾಗ ಮೂರು ಇಟ್ಕೊಂಡಿದ್ದೀವಿ.
ಹಾಂ
ಇದು ಒಂದು ತುಂಬಕ್ಕೆ ಒಂದೂವರೆ ತಿಂಗಳು ಎರಡು ತಿಂಗಳು ಬೇಕು.
ಹಾಂ
ಕೆಲವು ಸಲ ಒಂದು ತಿಂಗಳಿಗೆ ತುಂಬೋದು. ಈ ಅವರೆಕಾಯಿ ಸೀಸನಲ್ಲೆಲ್ಲ ಸಿಪ್ಪೆ ಹಾಕಿರ್ತೀವಿ, ಎಲ್ಲ ಕೊಳ್ತು.
ಹಾಂ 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 ಕ್ಲೀನಾಗಿ ಕೊಳ್ತು ಬಿಡುತ್ತದು. ಹಾಂ ಹಾಂ ಹಾಂ
ಈಗ ಮೂರು ಇರೋದ್ರಿಂದ ಈಗ ಇದು ಖಾಲಿ ಆಗಿದೆ. ಖಾಲಿ ಆಗಿರೋದಂದ್ರೆ ಗೊಬ್ಬರ ಯೂಸ್ ಮಾಡ್ಕೊಂಡಿದ್ದೀವಿ.
ಹಾಂ
ಅದಾದ್ಮೇಲೆ ಎರಡನೇ ತುಂಬತ್ತೆ, ಮೂರನೇ ತುಂಬತ್ತೆ, ಅವಾಗ ಮೊದಲನೇದು ರೆಡಿ ಆಗಿರುತ್ತೆ.
ಹಾಂ ಹಾಂ ನೀವು ಸರ್ ಇದು ಎಲ್ಲ ಗಿಡಗಳಿಗೂ ಹಾಕ್ತಾ ಬರ್ತೀರಾ?
ಹಾಂ, ಎಲ್ಲ ಗಿಡಗಳಿಗೂ ಹಾಕ್ತೀವಿ, ಎಲ್ಲ ಎಲ್ಲ ಗಿಡಗಳಿಗೂ
ಪಾಟು ಎಲ್ಲ ಎಷ್ಟೆಷ್ಟು ಹಾಕ್ತೀರಿ?
ಸರಿ, ಬರೀ
ಈಗ ಇಷ್ಟಿಷ್ಟು ಹಾಕ್ತೀವಿ.
ಹಾಂ
ಇದರಲ್ಲಿ ಬರೋ ಅಷ್ಟು ನಮ್ಮಲ್ಲಿರೋ ಗಿಡಗಳಿಗೆ ಸಾಲಲ್ಲ. ಹಾಗಾಗಿ
ಹಾಂ
ಸರ್ ಅಲ್ಲ, ಇದಕ್ಕೆ ನೀವು ಬರೀ ಮಣ್ಣು ಸಗಣಿ ಹಾಕಲ್ವಾ ಇದು ಗೊಬ್ಬರ ಜೊತೆಗೆ?
ನಾವು ಬೇರೆ ಕಡೆಯಿಂದ ಗೋಶಾಲೆಯಿಂದ ಗೊಬ್ಬರ ಯಾವುದಕ್ಕೆ ಅಲ್ಲ, ಸಗಣಿ ತರ್ತೀವಲ್ಲ, ಅದ್ರದ್ದು ನೀರು ಹಾಕ್ತೀವಲ್ಲ, ಇದ್ರ ಜೊತೆಗೆ ಹಾಕಲ್ಲ.
ಹಾ, ಅದು ಇದ್ರ ಜೊತೆಗೆ ಹಾಕಲ್ಲ, ಮಣ್ಣು ಮಾತ್ರ.
ಹಾಂ ಹಾಂ
ಸರ್ ಈಗ ಅದಕ್ಕೆ ಹಾಕ್ಬೇಕು
ಮಣ್ಣು ಪ್ರಮಾಣ ಸುಮ್ಮನೆ ಹಾಕದ.
ಅಲ್ಲ, ಇದು ಮಣ್ಣಂದ್ರೆ ಸುಮ್ಮನೆ ಅದರಲ್ಲಿರೋ ಸೂಕ್ಷ್ಮ ಜೀವಿಗಳು ಇದಕ್ಕೆ ಬರಲಿ ಅಂತ ಮಿಕ್ಸ್ ಆಗಲಿ.
ಹಾ, ಮಿಕ್ಸ್ ಆಗಲಿ ಅಂತ.
ಸರ್, ಈಗ ಅದಕ್ಕೆ ಹಾಕ್ತೀರಲ್ಲ, ಅವಾಗ ಸ್ವಲ್ಪ ರೀಪಾಟಿಂದೆಲ್ಲ ಮಣ್ಣು ತೆಕ್ಕೊಬೇಕಾ ಬೇಡ, ಹಾಗೆ ಹಾಕ್ತೀರಾ?
ಅಲ್ಲ, ಕೆರೆದು ಬಿಟ್ಟು ತಕೊಂಡು ಹಾಕ್ಬೋದು.
ಹಾಂ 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 ಹಾಂ.
ರೀಪಾಟ್ ಮಾಡುವಾಗ ಇದನ್ನು ಮಿಕ್ಸ್ ಮಾಡ್ಕೋಬೋದು. ನಾವಂದ್ರೆ ಇಲ್ಲಿ ಕೆಳಗಡೆಗೆನೆ ಇವೆಲ್ಲ ಗಿಡಗಳಿಗೆ ಹಾಕುವಷ್ಟಿಗೆ ಮುಗ್ದೋಗುತ್ತೆ.
ಹ್ಞೂ ಹ್ಞೂ
ಹಾಂ, ಮೇಲೆ ಒಂದೊಂದು ಮೆಟ್ಲಲ್ಲೂ ಒಂದೊಂದು ಇಂಡೋರ್ ಪ್ಲಾಂಟ್ ಇಟ್ಟಿದ್ದೀವಿ.
ಹಾಂ
ಇದು ಮದರ್ ಇಲ್ಲ ಸ್ಟಂಗ್ ಅಂತ, ಝಿ ಝಿ ಅಂತ, thousand mother of thousands, philodendron, ಈ ಥರ ಬೇರೆ ಬೇರೆ ಗಿಡ ಗಿಡಗಳಿದೆ.
ಹಾಂ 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 ಹಾಂ. ಸರ್ ಇಲ್ಲಿ ಸಣ್ಣ ಸಣ್ಣ ಇದು ಕಪ್ಸು ಕಪ್ಸ್
ಆಮೇಲೆ ಯಾವುದಾದ್ರು ಹಳೆ ಪಿಂಗ ಹಳೆ ಪಿಂಗಾಣಿ
ಹ್ಮ್
ಇದು.
ಪಿಂಗಾಣಿ ಕಪ್ಸು ಅದೆಲ್ಲ ವೇಸ್ಟ್ ಇರುತ್ತಲ್ಲ, ಅದರಲ್ಲಿ ಸಣ್ಣ ಸಣ್ಣ ಗಿಡಗಳನ್ನು ಹಾಕಿದ್ದೀವಿ.
ಹಾಂ ಹಾಂ. ಸರ್ ಇದೇನು ಗಿಡ ಸಣ್ಣದು ಇದೆಯಲ್ಲ?
ಹೌದು, ಅದು ಒಂದು ಹ್ಯಾಂಗಿಂಗ್ ಪಾಟಿಗೆ ಬರುತ್ತೆ. ಸಣ್ಣ ಸಣ್ಣ ಸಸಿಗಳು.
ಹಾಂ, ಅದು ನೆಕ್ಸ್ಟ್ ದೊಡ್ಡ ಆಗುತ್ತೆ.
ಹೌದು, ದೊಡ್ಡ
ಹಾಂ ಹಾಂ. ನೋಡಿ ಎಷ್ಟೆಷ್ಟು ದೊಡ್ಡ ಕಿಟಕಿ ಇಟ್ಟಿದ್ದಾರೆ ಅಂತ.
ಅಲ್ಲ, ಬೆಳಗ್ಗೆ ಸಾಕ.
ಸರ್ ಇದೇನು ಸರ್ ಇದು? ಒಬ್ಬಾ.
ತೆಂಗಿನ ಮರ ಸತ್ತೋಗಿರುತ್ತಲ್ಲ, ಅದರಿಂದ ಪಾಟ್ ಥರ ಮಾಡಿಕೊಂಡು ಮಧ್ಯದಲ್ಲಿ ಗಿಡ ನೆಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಅದು ನ್ಯಾಚುರಲ್ ಲುಕ್ಕು ಕೊಡುತ್ತೆ.
ಹ್ಞೂ
ಆಮೇಲೆ ಒಂದು ಹತ್ತು ವರ್ಷ ಅದಕ್ಕೇನೂ ಆಗಲ್ಲ.
ಮಣ್ಣು ಎಷ್ಟು ಹಿಡಿಯುತ್ತದೆ?
ಮಣ್ಣು ಎಷ್ಟು ಆಳ ಮಾಡ್ತೀರೋ ಅಷ್ಟು.
ಹಾ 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 ಹಾ.
ನಾವು ಈ ಗಿಡಗಳಿಗೆಲ್ಲ ಸ್ವಲ್ಪ ಸಾಕು, ಒಂದು ಪಾಟಷ್ಟು ಹಿಡಿಸುತ್ತೆ. ಅದರಲ್ಲೇ ಗಿಡ ಬೆಳೀತಾ ಇರುತ್ತೆ.
ಹಾಂ.
ಅಂದ್ರೆ ಅದು ಕೊರ್ದು.
ಮಾಯಿಶ್ಚರ್ ಕಡಿಮೆ ಬೇಕು.
ಹಾ
ಹ್ಞೂ
ಹಾಂ, ಕೊರೆದು ಕತ್ತಿಯಲ್ಲೇ ಕೊರಿಬೋದು,
ಹಾ ಹಾ ಹಾ
ಹ್ಞೂ
ತೂತ ಮಾಡ್ಕೊಳ್ಳೋದು. ಸೊ ಒಂದು ಹತ್ತು ವರ್ಷ ಇರುತ್ತೆ.
ಹಾ.
ಪ್ಲಾಸ್ಟಿಕ್ ಪಾಟ್ಗಿಂತ ಇದು ಒಳ್ಳೆಯದು, ಅಂದರೆ ಅದು ಸಿಕ್ಕಿದ್ರೆ.
ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಬೇರೆ ಬೇರೆ ಗಿಡಗಳನ್ನು ಇಟ್ಟಿದ್ದೀವಿ.
ಹ್ಞೂ. ಸರ್ ಇದೊಂದೇನು ಸರ್ ಇದು?
ಪಾಮ್ ಜಾತಿ ಇದೇನೆ, ಇಂಡೋರ್ ಪ್ಲಾಂಟಾಗೂ ಬಳಸ್ಬೋದು.
ಹಾಂ ಹಾಂ
ಹೊರಗಡೆ ಇಟ್ಟರೆ ತುಂಬ ದೊಡ್ಡಕ್ಕೆ ಬೆಳೆಯುತ್ತೆ.
ಹಾಂ
ಅದನ್ನು ನೀವು
ಇಂಡೋರ್ ಮಾಡ್ಬೋದಾ? ಹಾ,
ಹಾಂ. ಇಂಡೋರ್
ಇಂಡೋರ್ ಮಾಡ್ಬೋದು.
ಹೌದಾ?
ಮಾಡ್ಬೋದಂತೆ. ಹಾಂ
ಹಾ
ಅಂದರೆ ಈ ಈ ಥರ ಬೆಳಕಿರುವಷ್ಟು ಬೇಕು.
ಹಾಂ ಹಾಂ.
ಹಾ, ಪಾಟಲ್ಲಿ ಹಾಕ್ಬೇಕು.
ಹಾಂ, ಇದೆಲ್ಲ ಸಣ್ಣ ಸಣ್ಣದು ಸಸಿ ಮಾಡೋಕ್ಕೆ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ದೊಡ್ಡ ಪತ್ರೆ ಇದೆ, ತುಳಸಿ ಇದೆ.
ದೊಡ್ಡ ಪತ್ರೆ ನೋಡಿ. ಹಾಂ.
ಇದೆಲ್ಲ ಕೋಲ್ ಕೋಲಿಯಸ್ ಅಂತ.
ನಿತ್ಯ ಪುಷ್ಪ. ಹಾಂ ಹಾಂ.
ಇವೆಲ್ಲ ಕೋಲಿಯಸ್ಸಲ್ಲಿ ಕೋಲಿಯಸ್ ಅನ್ನೋ ಪ್ಲಾಂಟು ಇಂಡೋರ್ ಪ್ಲಾಂಟು.
ಕೋಲೇಸ. ಹಾಂ ಹಾಂ
ಇಲ್ಲಿ ಇವಾಗ ಪಾರ್ಷಿಯಲ್ ಲೈಟ್ ಬೀಳುತ್ತೆ.
ಹಾಂ.
ಇವು ಇವುಗಳ ಎಲೆಗೋಸ್ಕರನೇ ಇದು ಪಾಪ್ಯುಲರ್ ಆಗಿದೆ.
ಇದು ಹೂ ಬಿಡುತ್ತಾ ಸರ್ ಇದು?
ಇದು ಇದು ಕೇಳಲ್ಲ
ಹೂ ಬಿಡುತ್ತೆ, ಆದರೆ ಹೂವಿಂದ ಇಂಪಾರ್ಟೆನ್ಸ್ ಇರಲ್ಲ.
ಹಾಂ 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 ಹಾಂ
ಈ ಎಲೆನೇ ಬೇರೆ ಬೇರೆ. ಇದೊಂದು ಕಲರು ನೋಡಿ, ಈ ಥರ ಕಲರು ಹೂವಿನಲ್ಲೂ ಇಲ್ಲದೆ ಇರುವಂಥ ಕಲರು.
ಹಾಂ ಹಾಂ. ಎಲೆ ಒಳಗಿದೆ.
ಇದು ಹಸಿರಲ್ಲೇನೆ ಬೇರೆ ಬೇರೆ ಥರ.
ಹಾಂ
ಇದು ಒಂದು ವೆರೈಟಿ,
ಸರ್, ಅದು ಗಾಂಧಾರಿ ಸಸ್ಯದ ಹೇಳಿ.
ಹಾಂ.
ಇದು ಒಂದು ವೆರೈಟಿ.
ಯಾವ್ದು ಗಾಂಧಾರಿ ಇದಾ?
ಅದದು ಇದು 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 ಮಕ್ಕಳು ಎಲೆಲ್ಲೇ ಮರೆ.
ಹಾಂ ಹಾಂ ಹೌದು, ಗಾಂಧಾರಿ ಸಸ್ಯ, ಮದರ್ ಆಫ್ ತೌಸಂಡ್ ಅಂತ.
ಏನದು? ಹಾಂ
ಅದರಲ್ಲಿ ಅದೇ ಕೆಳಗಡೆ ತೋರಿಸಿದ್ನಲ್ಲ,
ಎಲೆಯಲ್ಲೇ.
ಹಾಂ ಹಾಂ
ಇಲ್ಲೆಲ್ಲ ಸಣ್ಣ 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 ಗಿಡಗಳು ಬರುತ್ತೆ.
ಹಾಂ.
ಇದನ್ನು
ಅದನ್ನೇ ತೆಗೆದು ಗಿಡ
ಹಾ,
ತೆಗೆದು ಗಿಡ
ಮಾಡಿ ಸರಿ.
ಅದೇ ಹುಟ್ಟದು.
ಮಾಡಿರೋದು.
ಹಾಂ ಹಾಂ ಹಾಂ. ಇದು?
ಇದು ಕ್ಲೋರೋಫೈಟಾನ್ ಅಂತ.
ಹ್ಞೂ
ಇದು ವಾಲ್ ಗಾರ್ಡನ್ ಕಾನ್ಸೆಪ್ಟ್ಗೆ.
ಹ್ಞೂ
ಇಲ್ಲಿ ತುಂಬ ಥರದ್ದು ಹಾಕ್ತಾರೆ.
ಹ್ಞೂ
ನಮಗೆ ಕೆಲವೆಲ್ಲ ಟ್ರಯಲ್ ಆ್ಯಂಡ್ ಎರರ್ ಆಗಿದೆ.
ಹ್ಞೂ
ಇದು ಇವಾಗ ಚೆನ್ನಾಗಿ ಬಂದಿದೆ. ಇದು ಹರಡೋದ್ರಿಂದ ಇದು ಪೂರ್ತಿ ವಾಲ್ ಗಾರ್ಡನ್ ಅಥವಾ ವರ್ಟಿಕಲ್ ಗಾರ್ಡನ್ ಅಂತಲೂ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇವಾಗ ಇಲ್ಲಿ ಸಾವಂತಿಗೆ ಗಿಡಗಳಿದೆ.
ಹ್ಞೂ
ಇದು ಕಳೆದ ಆರು ಏಳು ವರ್ಷದಿಂದ ನಮ್ಮ ಮನೆಯವರು ಸಸಿ ಮಾಡಿ ಅದನ್ನು ಬೆಳೆಸುವಂಥ ವಿಧಾನಗಳನ್ನು ಬೇಕಾದಷ್ಟು ಚಾನಲ್ಗಳಲ್ಲಿ ಏನು ಸಗಣಿ ಹಾಕಬೇಕು, ಯಾವಾಗ ಕಟ್ ಮಾಡಬೇಕು ಅದೆಲ್ಲ ತಿಳ್ಕೊಂಡಿರ್ ತಿಳ್ಕೊಂಡು ಅವರು ಸಸಿಗಳನ್ನು ಮಾಡಿದ್ದಾರೆ.
ಹ್ಞೂ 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 ಹಾಂ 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 ಸರಿ.
ಈ ಸಸಿಗಳಿಂದ ಹೂ ಬಿಟ್ಟಿದ್ದನ್ನು ಅಲ್ಲಿಡ್ತೀವಿ ಕಟ್ಟೆ ಮೇಲೆ.
ಹಾಂ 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 ಅಯ್ಯೋ, ಕರಿಬೇವು ಇದೆ.
ಕರಿಬೇವು ಇದೆ.
ಹಾಂ
ಇದು ಬಕೆಟು, ಪೇಂಟ್ ಬಕೆಟನ್ನು ಮಣ್ಣು ಹಾಕಿ ಉಪಯೋಗಿಸ್ಕೊಂಡಿದ್ದೀವಿ.
ಹಾಂ ಹಾಂ
ಕರಿಬೇವು ಬೇಕಾದ ಕಟ್ ಮಾಡ್ದಂಗೆ ಮಾಡ್ದಂಗೆ ಹೊಸ ಚಿಗುರು ಬರ್ತಾ ಇರುತ್ತೆ.
ಹಾಂ ಸರ್, ಈಗ ಇದಕ್ಕೆ ಹುಳ ಬಂದರೆ ಏನು ಮಾಡ್ತೀರಿ?
ಸಂಪಿಗೆ ಇದೆ. ಹುಳ ಇದುವರೆಗೂ ಸದ್ಯಕ್ಕೆ ಬಂದಿಲ್ಲ, ಬಂದರೆ ಬೇವಿನ ಎಣ್ಣೆ ಹೊಡಿತೀವಿ
ಹಾಂ ಹಾಂ ಹಾಂ
ಕರಿಬೇವಿನಷ್ಟು ಸಾಕಾಗುತ್ತಾ?
ಅಷ್ಟೇ. ಸ ಬರ್ತಾ ಇದೆಯಲ್ಲ ನಮ್ಮ ಮನೆಗೆ ಸಾಕಲ್ಲ.
ನೋಡು, ಕರ್ಬೇವಿನ ಪಕ್ಕನೂ ಖಾಲಿ ಬಿಟ್ಟಿಲ್ಲ. ಇಲ್ಲ ನೋಡಿ, ಇಲ್ಲಿ ಪುಟ್ ಪುಟ್ಟದ್ರೊಳಗೆ ಹಾಕಿಟ್ಟಿದ್ದಾರೆ.
ಆಯಿತಾ. ಇದು ಸಾ ಸಂಪಿಗೆ ಗಿಡ.
ಹಾಂ
ಸಂಪಿಗೆ ಇದಂದರೆ ಮರ ಆಗುತ್ತೆ ಸಂಪಿಗೆ ಯಾವಾಗಲೂ.
ಹಾಂ ಹಾಂ
ಇಲ್ಲಿ ಗ್ರಾಫ್ಟೆಡ್ ಸಂಪಿಗೆ, ಇದು ಹುಬ್ಬಳ್ಳಿಯಿಂದ ತಂದಿದ್ವಿ.
ಹಾಂ ಹಾಂ
ಇದರಲ್ಲೇ ಗಿಡದಲ್ಲೇ ಒಂದೊಂದೇ ಒಂದೊಂದೇ ಮೊಗ್ಗು ಬಿಡ್ತಾ ಹೋಗುತ್ತೆ.
ಹಾಂ
ಇಲ್ಲಿ ಈ ಮರದಲ್ಲೇ ನೋಡಿ, ಇಲ್ಲಿ ಹಕ್ಕಿ ಗೂಡು ಕಟ್ಟಿ ನಾಲ್ಕು ಮೂರು ಮರಿಗಳನ್ನು ಕರ್ಕೊಂಡು ಹೋಯ್ತು.
ಹಾಂ ಹಾಂ ಅಯ್ಯೋ ಅಯ್ಯೋ ಸರ್, ಅದು ಒಂದು ಸರಿ ಇಟ್ ಒಂದೇ ಸರಿ ಕಟ್ಟಿ ಮತ್ತೆ ಮತ್ತಿಡಲ್ಲ.
ಹಾಂ, ಒಂದೇ ಸಲ ಒಂದೇ ಸಲ ಮತ್ತೆ ಉಪಯೋಗಿಸಲ್ಲ ಇದನ್ನು.
ಹಾಂ ಹಾಂ ಹ್ಞೂ
ಸೊ ಈ ವರ್ಷದಲ್ಲಿ ಇದು ನಾಲ್ಕನೇ ಸಲ.
ಹಾಂ
ಈಗ ಮತ್ತೆ ಬರುತ್ತೇನಾ?
ಈಗ ಬೇರೆ ಗೂಡು ಕಟ್ಟತ್ತೆ, ಹೊಸ ಗೂಡು ಕಟ್ಟತ್ತೆ.
ಅಂದರೆ ಮತ್ತೆ ಬೇರೆ ಗೂಡು ಕಟ್ಟುತ್ತೆ. ಹಾಂ
ನಮ್ಮ ಥರ ಅದೇ ಗೂಡನ್ನು ಉಪಯೋಗಿಸಲ್ಲ.
ಹಾಂ ಹಾಂ ಇದು ನಮ್ಮಲ್ಲಿದೆ.
ಇದೊಂದು ಕಾಕಡ ಥರದ್ದು.
ಇದು ಹ್ಞೂ ತುಂಬ ಚೆನ್ನಾಗಿದೆ ಇದು.
ಆಮೇಲೆ ಇದು ಅದು ಹತ್ತಿರಕ್ಕೆ ಹೋಗಿ,
ಹಾಂ, ಇದು ತುಂಬ ಚೆನ್ನಾಗಿದೆ ಇದು ಅಲ್ಲ ವೀಣಾ? ಹಾಂ ಹಾಂ
ಅದು ಡೆಸರ್ಟ್ ರೋಸ್ ಅಂತ ಕರೀತಾರೆ, ಅಡೇನಿಯಂ ಅಂತ ಕರೀತಾರೆ, ಕೆಲವರು ಮಾಮೂಲಿಯಾಗಿ ಬೋನ್ಸಾಯಿ ಗಿಡ ಅಂತಾರೆ.
ಹಾಂ ಹಾಂ
ಅದು ಮೊದಲು ಆ ರೀತಿ ಇದ್ದಿದ್ದು ಆ ಆ ರೀತಿ ಬರುತ್ತೆ.
ಹಾಂ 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 ಹೂ ಬಿಡುತ್ತೆ.
ಅದನ್ನು ಕಟ್ ಮಾಡಿದಾಗ ಈ ರೀತಿ ಬರುತ್ತೆ. ಆದರೆ ಕೊಳಿತ ಇದ್ದಂಗೆ ನೋಡ್ಕೊಳ್ಬೇಕು.
ಹಾಂ ಹಾಂ
ಈ ಕಟ್ ಮಾಡಿರೋ ಜಾಗಕ್ಕೆ ಕಾಯಿಸಿರೋ ಮುಂಬತ್ತಿ ಹಾಕಿದ್ರೆ ಆ ಭಾಗ ಕೊಳೆಯಲ್ಲ, ಆವಾಗ ಕ್ಲೋಸ್ ಮಾಡಬೇಕು.
ಹಾಂ ಕ್ಲೋಸ್ ಮಾಡಬೇಕು, ಅವಾಗ ಹೂ ಬಿಡುತ್ತೆ.
ಆವಾಗ ಪಕ್ಕದ ಪಕ್ಕದಲ್ಲಿ ಬ್ರಾಂಚಸ್ ಹೊಸದು ಬಂದು ಈ ರೀತಿ ಹೂ ಬಿಡುತ್ತೆ.
ಹಾಂ ಹಾಂ ಇದೇನು?
ಅದು ಕ್ಯಾಕ್ಟಸ್ಸು.
ಹಾಂ
ಇಲ್ಲಿ ಈ ಥರ ಕ್ಯಾಕ್ಟಸ್ಗೆ ನೀವು ಪರ್ಚೇಸ್ ಡೈರೆಕ್ಟಾಗಿ ಮಾಡಬೇಕಂದ್ರೆ ಮೂರರಿಂದ ಐದು ಸಾವಿರ ರೂಪಾಯಿ ಇದೆ ಅಷ್ಟು ದೊಡ್ಡ ಕ್ಯಾಕ್ಟಸ್ಸಿಗೆ.
ಹಾಂ ಅಯ್ಯೋ ಹಾಂ ಹಾಂ
ನಾನು ಬೆಂಗಳೂರಿಂದ ಬರುವಾಗ ಐವತ್ತು ರೂಪಾಯಿಗೆ ಸಣ್ಣದು ಇಷ್ಟೇ ಸಣ್ಣ ತಂದಿದ್ದೆ.
ಹಾಂ ಸರ್, ಇನ್ನೂ ದೊಡ್ಡ ಆಗ್ತಾ ಹೋಗುತ್ತದ
ಅದು ಇವಾಗ ಇಷ್ಟು ದೊಡ್ಡದಾಗುತ್ತೆ, ಇನ್ನು ಇಷ್ಟು ದೊಡ್ಡದಾಗುತ್ತೆ, ಇಷ್ಟು ದೊಡ್ಡದಾಗುತ್ತೆ. ಇದೊಂದು ಆಗಲೇ ಆರು ಏಳು ವರ್ಷ ಆಯಿತು.
ಸರ್? ಇದು ಕರ್ ಕಣಗ್ಲು ಕಣಗ್ಲು.
ಕಣಗ್ ಕಣಗ್ಲೆ ಕಣಗ್ಲೆ ನಾಲ್ಕು ಕಲರ್ ಇದೆ ನಮ್ಮ ಹತ್ರ.
ಹಾಂ
ಆಮೇಲೆ ದಾಸವಾಳಗಳು ಒಂದು ಟೋಟಲಿ ನಲವತ್ತೆಂಟು ಕಲರ್ ಇದೆ.
ಹಾಂ
ಆ ಸಣ್ಣ ಪುಟ್ಟ ಬದನೆಕಾಯಿ ಅದನ್ನು ಬೆಳೆಸ್ಕೊಂಡಿದ್ದೀವಿ.
ಹಾಂ ಹಾಂ
ಜೊತೆಗೆ ಇಲ್ಲಿ ನಿಂಬೆಹಣ್ಣಿನ ಗಿಡ ಇದೆ.
ಹಾಂ
ಇದು ತಾವ್ರೆ.
ಇದು ನೈದಿಲೆ, ಇದು ತಾವರೆ.
ಹಾಂ ಇದನ್ನ ಇದು ಹಾಂ
ನಮ್ಮ ಸ್ನೇಹಿತರೊಬ್ಬರು ಬೀಜ ಮುಂಬೈಯಿಂದ ಕಳಿಸ್ಕೊಟ್ಟಿದ್ರು, ಅದನ್ನು ಅದರಲ್ಲಿ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಸಸಿ ನೈ ತಾವರೆ ಬೀಜನ ಪ್ರೊಸೀಜರ್ ಇದೆ.
ಹ್ಞೂ ಹ್ಞೂ
ಅದನ್ನು ಕಲ್ಲಲ್ಲಿ ಅಥವಾ ಸಾಲ್ಟ್ ಪೇಪರಲ್ಲಿ ಉಜ್ಜಿ ನೀರಲ್ಲಿ ನೆನೆಸಿಟ್ಟು ಸಸಿ ಆದಮೇಲೆ ಈ ಥರ ಹಾಕಬೇಕು.
ಹ್ಞೂ ಹ್ಞೂ
ಒಳಗಡೆ ಪಾಟ್ ಇದೆ.
ಹ್ಞೂ ಹಾಂ
ಇದು ನೈದಿಲೆ. ಇದಕ್ಕೆ ಸ್ವಲ್ಪ ಇವಾಗ ಬಿಸಿಲು ಕಡಿಮೆ ಆಯಿತು, ಇಲ್ಲಿದ್ರೆ ರಾತ್ರಿ ಹೂ ಬಿಡುತ್ತದು.
ಹಾಂ ಹೌದಾ ಸರ್?
ಹಾಂ
ಇದು ಈರುಳ್ಳಿ ಗಿಡ.
ಹಾಂ ಅದು ಆ ಕಡೆದು ಈರುಳ್ಳಿ ಗಿಡ.
ಹಾಂ
ಮೊನ್ನೆ ಈರುಳ್ಳಿ ಕಟ್ ಕೆಲವು ಸಲ ಹುಟ್ಟಿರುತ್ತೆ, ಅದನ್ನು ಪಾಟಲ್ಲಿ ಇಟ್ಬಿಟ್ರೆ ಆಯಿತು.
ಹಾಂ ಹಾಂ ಹಾಂ
ಇದು ಕಪ್ಪನ್ ಸಾಸರ್ ಫ್ಯಾಮಿಲಿ ಅಂತ ಕ್ಯಾಕ್ಟಸ್ ಜಾತಿ ಇದೆ.
ಹಾಂ ಹಾಂ ಇದು ನೋಡಿದ್ದೀನಿ ನಾನು ಸಾಮಾನ್ಯಕ್ಕೆ.
ಹಾಂ, ಕಪ್ ಇದರಲ್ಲಿ ಮೂರು ಕಲರ್ ಇದೆ.
ಹಾಂ
ಆಮೇಲೆ ಬೋಗನ್ವಿಲೆಯ, ಆಮೇಲೆ ಮುಂಬೈ ರಂಗೂನ್ ಕ್ರೀಪರ್ ಅಂತಾರೆ, ಮುಂಬೈ ಮಲ್ಲಿಗೆ ಅಂತಲೂ ಅಂತಾರೆ.
ಹಾಂ ಬಗೋನಿಲ್ಲ. ಹಾಂ ಸರ್, ಇದೊಂದು ಭಾಳ ಚೆನ್ನಾಗಿದೆ.
ಅದು ಕಣಗಿಲೆನೆ.
ಕಣಗ್ಲೇನಾ ಇದು?
ಹ್ಮ್ ಕಣಗಿಲೆಯಲ್ಲೇ ನಾಲ್ಕು ಕಲರ್ ಇದೆ, ಪಿಂಕ್, ರೆಡ್, ವೈಟ್.
ಹಾಂ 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 ಸರ್, ಈ ಗಿಡದ ಮಧ್ಯೆ ಇದಿದೆಯಲ್ಲ, ಇದೆಂತ ಕಳೆ ಅಲ್ಲ ಅಲ್ಲ ಅದು? ಅದು
ಹಾಂ, ಆ ಕಡೆದು ಕಳೆ. ಅದು ಕಳೆ ನಾವು ಹಾಗೆ ಬಿಟ್ಟಿದ್ದೀವಿ.
ಇದು ಇದು ಹಾಂ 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 ಬ್ಯೂಟಿಫುಲ್ ಗಾರ್ಡನ್ welcome to ಅಂತ ಹೇಳಿ ಮೇಲೆ ಒಂದು ಏನೊಂದು ಇದಿದೆಯಲ್ಲ.
ಯಾಕೆಂದರೆ ಹಾಂ, ಇದು ನನ್ನ ಸ್ನೇಹಿತೆ, ನನ್ನ ಕ್ಲಾಸ್ಮೇಟ್ ಒಬ್ಬರು ಇಂಗ್ಲೆಂಡಲ್ಲಿದ್ದಾರೆ, ಅವರು ಅಲ್ಲಿಂದ ಕಳಿಸ್ಕೊಟ್ರು, welcome to my beautiful garden ಅಂತ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಈ ಹವ್ಯಾಸ ಇರೋರು ಈ ಥರದ್ದನ್ನೆಲ್ಲ ಉಪಯೋಗಿಸ್ಕೊಂಡು ಆಮೇಲೆ ಲೇಬಲ್ಸ್ ಕಳಿಸ್ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಒಂದೊಂದು ಗಿಡ ಈಗ ನಾನು ಹೆಸರು ಹೇಳ್ತಾ ಇದ್ದೀನಿ, ಅದನ್ನ ಲೇಬಲ್ ಹಾಕ್ಬಿಟ್ಟು ತೋರಿಸುವಂತ ಒಂದು ವ್ಯವಸ್ಥೆ ಅವರ ಸಮಾಜದಲ್ಲಿದೆ ಇಂಗ್ಲೆಂಡಲ್ಲಿ.
ಹಾಂ ಹ್ಞೂ ಹಾಂ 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 ಹಾಂ
ಅದಕ್ಕೆ ಅವರು ಇದನ್ನು ಕಳಿಸ್ಕೊ. ಇದು ಆರ್ಕಿಡ್, ಇದಕ್ಕೆ ಮಣ್ಣು ಬೇಡ, ಗಾಳಿಯಲ್ಲಿರೋ ಮಾಯಿಶ್ಚರ್ನೇ ತಗೊಳ್ಳುತ್ತೆ.
ಹಾಂ ಹಾಂ ಹಾಂ
ಇದು ಸರ್ ಹಲಸಿನ ಮರದಲ್ಲೆಲ್ಲ ಬೆಳೆಯುತ್ತಲ್ಲ ಅದನ್ನ.
ಈಗ ನೋಡಿ, ಹಾ, ಮರದ ಮೇಲೆಲ್ಲ ಬೆಳೆಯುತ್ತಲ್ಲ, ಅದೇ ಇವಾಗ ನಾನು ಮರ ತುಂಡಿಟ್ಟಿದ್ದೀನಿ, ಇದರಲ್ಲೇ ಬೆಳೀತಾ ಇದೆ.
ಹಾಂ ಹಾಂ ನೀರು ಬೇಡ,
ನೀರು ನೀರು ಗಾಳಿಯಲ್ಲಿರೋ ನೀರನ್ನು ಅಷ್ಟೇ ತಗೊಳುತ್ತೆ.
ಹೌದಾ? ಇಲ್ಲಿಗೆ ಗಿಡಗಳನ್ನು ನೋಡೋದು ಮುಗಿದಿಲ್ಲ, ಇನ್ನೂ ಒಂದಷ್ಟಿದೆ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.